ಏನಪ್ಪ, ನಾ ಇದ್ದಲ್ಲೇ ಬರ್ತೀನಿ, ತಲೆ ಖರಾಬ್ ಆಗತ್ತೆ.
बोलो भारत माता की जय, बोलो भारत माता की। ಮೂರನೇ ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸುತ್ತಿರುವ ನರೇಂದ್ರ Modi ಅವರಿಗೆ, ನರೇಂದ್ರ Modi ಅವರಿಗೆ, बोलो भारत माता की। ಭಾರತ ಸುಪುತ್ರ ನರೇಂದ್ರ Modi ಅವರಿಗೆ, ಭಾರತ ಸುಪುತ್ರ ನರೇಂದ್ರ Modi ಅವರಿಗೆ, ಭಾರತದ ಸುಪುತ್ರ ನರೇಂದ್ರ Modi ಅವರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता की, बोलो भारत माता की। जय। हम तुम्हारे साथ हैं Modi जी, तुम आगे बढ़ो, हम तुम्हारे साथ हैं। तीसरी बार Modi सरकार, तीसरी बार Modi सरकार। जय श्री राम, जय श्री राम, जय श्री राम, जय श्री राम।
ಒಟ್ಟು ಮಂದಿ ಬಂದಾರಲ್ಲ.
तीसरी बार Modi सरकार, तीसरी Modi सरकार। Modi तुम आगे बढ़ो, हम तुम्हारे साथ हैं। Modi ji तुम आगे बढ़ो, हम तुम्हारे साथ हैं। जय श्री राम, जय जय श्री राम, जय श्री राम, जय जय श्री राम। सनातन हिंदू धर्मಕ್ಕೆ ಜೈ ಶ್ರೀರಾಮ್। ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ।
ಏನ್ ಇವತ್ತಿನ ದಿವಸ ಭಾರತದ ಇಡೀ ಭಾರತ ದೇಶನೇ ಒಂದು ಆ ಸಂಭ್ರಮಾಚರಣೆ ಮಾಡುವಂತ ದಿನ. ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನರೇಂದ್ರ Modi ಅವರು ಏನ್ ಎನ್ ಡಿ ಎ ಸರ್ಕಾರ ನೇತೃತ್ವದಲ್ಲಿ ಮತ್ತೆ ಮೂರನೇ ಬಾರಿ ತಮ್ಮ ಅಧಿಕಾರವನ್ನ ಸ್ವೀಕರಿಸುತ್ತಿರುವ ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಆಗಿರ್ಬೋದು, ಹಾಗೆ ಹಿಂದೂ ಪರ ಹೋರಾಟಗಾರರು ಸೇರಿಕೊಂಡು ಇವತ್ತಿನ ದಿವಸ ಅದೇ ರೀತಿ ಇವತ್ತಿನ ದಿವಸ ನಮ್ಮ ಪಾವಟೇಶ್ವರ ಅಂತ ರಿಟೈರ್ಡ್ ಆರ್ಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೊಂದು ಇವತ್ತಿನ ಕಲಬುರಗಿಯಲ್ಲಿ ಇವತ್ತಿನ ದಿವಸ ನಾವು ಎಲ್ಲ ಸೇರಿಕೊಂಡು ನರೇಂದ್ರ Modi ಅವರ ಏನವರ ಫೋಟೋಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದೊಂದು ಇಡೀ ಭಾರತ ಅಲ್ಲ, ಇಡೀ ದೇಶಕ್ಕೆ ಇದೊಂದು ಸಂಭ್ರಮಾಚರಣೆ ಆಗುವಂತ ದಿನ. ಅದು ಆಗೋಸ್ಕರ ಇವತ್ತಿನ ದಿವಸ ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.